ನಮಸ್ಕಾರ ಸ್ನೇಹಿತರೆ, ನಮ್ಮ Health Tips in Kannada ಚಾನೆಲ್ಗೆ ಸ್ವಾಗತ. ನಮ್ಮ ದೇಹದಲ್ಲಿ ಹಿಮೋಗ್ಲೋಬಿನ್ ಒಂದು ಪ್ರಮುಖ ಪ್ರೋಟೀನ್. ಇದು ನಮ್ಮ ಶ್ವಾಸಕೋಶದಿಂದ ಆಮ್ಲಜನಕವನ್ನು ದೇಹದ ಎಲ್ಲಾ ಭಾಗಗಳಿಗೆ ಸಾಗಿಸುತ್ತದೆ. ಆದರೆ ಹಿಮೋಗ್ಲೋಬಿನ್ ಪ್ರಮಾಣ ಕಡಿಮೆಯಾದಾಗ ರಕ್ತಹೀನತೆ, ಅನೀಮಿಯಾ ಎಂಬ ಸಮಸ್ಯೆ ಎದುರಾಗುತ್ತದೆ. ಈ ವಿಡಿಯೋದಲ್ಲಿ ಕಡಿಮೆ ಹಿಮೋಗ್ಲೋಬಿನ್ ಕಾರಣಗಳು, ಅದರ ಲಕ್ಷಣಗಳು ಮತ್ತು ಚಿಕಿತ್ಸೆಗಳ ಬಗ್ಗೆ ತಿಳಿಯೋಣ. ಕಾರಣಗಳು: ಕಬ್ಬಿಣದ ಕೊರತೆ, iron deficiency. ಹಿಮೋಗ್ಲೋಬಿನ್ ಮುಖ್ಯ ಅಂಶ ಕಬ್ಬಿಣ. ನೀವು ಕಬ್ಬಿಣಾಂಶವಿರುವ ಆಹಾರವನ್ನು ಕಡಿಮೆ ಸೇವಿಸಿದರೆ ಅಥವಾ ದೇಹವು ಅದನ್ನು ಸರಿಯಾಗಿ ಹೀರಿಕೊಳ್ಳದಿದ್ದರೆ ಹಿಮೋಗ್ಲೋಬಿನ್ ಕಡಿಮೆಯಾಗುತ್ತದೆ. ವಿಟಮಿನ್ ಕೊರತೆ. vitamin b twelve ಮತ್ತು ಫೋಲಿಕ್ ಆಮ್ಲವು ರಕ್ತಕಣಗಳ ಉತ್ಪಾದನೆಗೆ ಅತ್ಯಗತ್ಯ. ಈ ವಿಟಮಿನ್ಗಳ ಕೊರತೆಯು ರಕ್ತಹೀನತೆಗೆ ಕಾರಣವಾಗಬಹುದು. ರಕ್ತಸ್ರಾವ, ಎಕ್ಸೆಸಿವ್ ಬ್ಲಡ್ ಲಾಸ್. ಮಹಿಳೆಯರಲ್ಲಿ ಅಧಿಕ ಋತುಸ್ರಾವ ಅಥವಾ ಯಾವುದೇ ಗಾಯದಿಂದ ಅಧಿಕ ರಕ್ತ ನಷ್ಟವಾದರೆ ಹಿಮೋಗ್ಲೋಬಿನ್ ಕಡಿಮೆಯಾಗುತ್ತದೆ. ದೀರ್ಘಕಾಲದ ಕಾಯಿಲೆಗಳು, ಕ್ರೋನಿಕ್ ಡಿಸೀಸಸ್. ಮೂತ್ರಪಿಂಡದ ಕಾಯಿಲೆಗಳು, ಕ್ಯಾನ್ಸರ್ ಅಥವಾ ಇತರ ಕೆಲವು ದೀರ್ಘಕಾಲದ ಕಾಯಿಲೆಗಳು ಸಹ ಹಿಮೋಗ್ಲೋಬಿನ್ ಮಟ್ಟವನ್ನು ಕಡಿಮೆ ಮಾಡಬಹುದು. ಆನುವಂಶಿಕ ಅಂಶಗಳು, ಜೆನೆಟಿಕ್ ಫ್ಯಾಕ್ಟರ್ಸ್. ಕೆಲವು ಸಂದರ್ಭಗಳಲ್ಲಿ ಹಿಮೋಗ್ಲೋಬಿನ್ ಕೊರತೆಯು ಆನುವಂಶಿಕವಾಗಿಯೂ ಬರಬಹುದು. ಲಕ್ಷಣಗಳು: ನಿಮ್ಮ ದೇಹದಲ್ಲಿ ಹಿಮೋಗ್ಲೋಬಿನ್ ಕಡಿಮೆಯಾದಾಗ ಈ ಕೆಳಗಿನ ಲಕ್ಷಣಗಳು ಕಾಣಿಸಿಕೊಳ್ಳಬಹುದು. ಸುಸ್ತು ಮತ್ತು ಆಯಾಸ, fatigue ಆ್ಯಂಡ್ ಟಯರ್ಡ್ನೆಸ್. ಇದು ಪ್ರಮುಖ ಲಕ್ಷಣವಾಗಿದೆ. ನಿರಂತರವಾಗಿ ದಣಿವು ಮತ್ತು ಶಕ್ತಿಯ ಕೊರತೆಯನ್ನು ಅನುಭವಿಸುತ್ತೀರಿ. ಹಳದಿ ಅಥವಾ ತೆಳು ಚರ್ಮ, ಪೇಲ್ ಆರ್ ಯೆಲ್ಲೋಯಿಶ್ ಸ್ಕಿನ್. ರಕ್ತಕಣಗಳು ಕಡಿಮೆಯಾದಾಗ ಚರ್ಮವು ತೆಳು ಅಥವಾ ಹಳದಿ ಬಣ್ಣಕ್ಕೆ ತಿರುಗಬಹುದು. ಉಸಿರಾಟದ ತೊಂದರೆ ಮತ್ತು ಎದೆನೋವು, shortness of breath and chest pain. ದೇಹಕ್ಕೆ ಸರಿಯಾದ ಆಮ್ಲಜನಕ ಸಿಗದಿದ್ದಾಗ ಈ ತೊಂದರೆಗಳು ಕಾಣಿಸಿಕೊಳ್ಳುತ್ತವೆ. ಅನಿಯಮಿತ ಹೃದಯ ಬಡಿತ, ಇರ್ರೆಗ್ಯುಲರ್ ಹಾರ್ಟ್ ಬೀಟ್. ಹೃದಯವು ಹೆಚ್ಚು ಕೆಲಸ ಮಾಡಬೇಕಾಗಿ ಬರುವುದರಿಂದ ಹೃದಯ ಬಡಿತ ಅಸಹಜವಾಗಬಹುದು. ತಲೆಸುತ್ತು ಮತ್ತು ತಲೆನೋವು, dizziness ಆ್ಯಂಡ್ ಹೆಡ್ಏಕ್. ರಕ್ತದ ಹರಿವು ಮತ್ತು ಆಮ್ಲಜನಕದ ಕೊರತೆಯಿಂದ ಈ ಸಮಸ್ಯೆಗಳು ಎದುರಾಗುತ್ತವೆ. ಚಿಕಿತ್ಸೆ ಮತ್ತು ಪರಿಹಾರಗಳು. ಹಿಮೋಗ್ಲೋಬಿನ್ ಮಟ್ಟವನ್ನು ಹೆಚ್ಚಿಸಲು ಈ ಕೆಳಗಿನ ಕ್ರಮಗಳನ್ನು ಅನುಸರಿಸಬಹುದು. ಕಬ್ಬಿಣಾಂಶವಿರುವ ಆಹಾರ, iron rich foods. Palak, beetroot, ಅಂಜೀರದ ಹಣ್ಣು, ಬೇಳೆಕಾಳುಗಳು, ಮಾಂಸ ಮತ್ತು ಕೋಳಿ ಮಾಂಸದಂತಹ ಕಬ್ಬಿಣಾಂಶವಿರುವ ಆಹಾರವನ್ನು ಸೇವಿಸಿ. vitamin b twelve ಮತ್ತು ಫೋಲಿಕ್ ಆಮ್ಲದ ಆಹಾರ, vitamin B twelve and folic acid rich foods. ಮೊಟ್ಟೆ, ಹಾಲು, ಮೊಸರು ಮತ್ತು ಹಸಿರು ಎಲೆಗಳ ತರಕಾರಿಗಳು ಈ ವಿಟಮಿನ್ಗಳ ಉತ್ತಮ ಮೂಲಗಳಾಗಿವೆ. ಚಿಕಿತ್ಸೆ, ಮೆಡಿಕಲ್ ಟ್ರೀಟ್ಮೆಂಟ್. ಗಂಭೀರ ರಕ್ತಹೀನತೆ ಇದ್ದರೆ ವೈದ್ಯರ ಸಲಹೆ ಪಡೆಯುವುದು ಅಗತ್ಯ. ಅವರು ಕಬ್ಬಿಣಾಂಶದ ಪೂರಕಗಳು ಅಥವಾ ಅಗತ್ಯವಿದ್ದರೆ ಇತರ ಚಿಕಿತ್ಸೆಯನ್ನು ಸೂಚಿಸಬಹುದು. ನೀರು ಕುಡಿಯಿರಿ, ಸ್ಟೇ ಹೈಡ್ರೇಟೆಡ್. ಸಾಕಷ್ಟು ನೀರು ಕುಡಿಯುವುದು ದೇಹದ ರಕ್ತ ಪರಿಚಲನೆಗೆ ಸಹಾಯ ಮಾಡುತ್ತದೆ. ಕೊನೆಯದಾಗಿ, ಕಡಿಮೆ ಹಿಮೋಗ್ಲೋಬಿನ್ ಸಮಸ್ಯೆ ಗಂಭೀರವಾಗಬಹುದು. ಆದುದರಿಂದ ಅದರ ಲಕ್ಷಣಗಳನ್ನು ಗಮನಿಸಿ ಸೂಕ್ತ ಆಹಾರ ಮತ್ತು ಚಿಕಿತ್ಸೆಯಿಂದ ಇದನ್ನು ತಡೆಯಬಹುದು. ಆರೋಗ್ಯಕರ ಆಹಾರ, ನಿಯಮಿತ ವ್ಯಾಯಾಮ ಮತ್ತು ವೈದ್ಯರ ಸಲಹೆಯು ನಿಮಗೆ ಆರೋಗ್ಯಯುತ ಜೀವನ ನಡೆಸಲು ಸಹಾಯ ಮಾಡುತ್ತದೆ.